ಶ್ರೀ ಅಮರೇಶ್ವರ ದೇವಸ್ಥಾನ, ಅಮರಗುಂಡ ಅಂತಲೂ ಕರೆಯುವಂಥದ್ದು. ಈ ದೇವಸ್ಥಾನ ಒಂದು ವಿಶಿಷ್ಟ ರೀತಿಯಲ್ಲೇ ಇರುವಂಥದ್ದು. ಅಮರೇಶ್ವರ ದೇವಸ್ಥಾನವನ್ನು, ಗರ್ಭಗುಡಿಯನ್ನು ನೋಡಿದಾಗ ನಿಮ್ಮೆಲ್ಲರಿಗೂ ಕೂಡ ತಿಳಿತದೆ. ಯಾವಾಗಲೂ ಕೂಡ ನೀರಿನಲ್ಲೇ ಇರುವಂಥ ದೇವಸ್ಥಾನ ಅಮರೇಶ್ವರ ಅಂತಲೇ ಹೇಳ್ಬೋದು. ಗುರುಗುಂಟ ಶ್ರೀ ಅಮರೇಶ್ವರ ದೇವಸ್ಥಾನ, ಸುಕ್ಷೇತ್ರ ಅಮರೇಶ್ವರಕ್ಕೆ ಆಗಮಿಸಿದ ಸದ್ಭಕ್ತವೃಂದಕ್ಕೆ ಹಾರ್ದಿಕ ಸ್ವಾಗತ ಅಂತೇಳಿ ಇಲ್ಲಿ ಸ್ವಾಗತವನ್ನು ಕೂಡ ಕೋರ್ತಾ ಇದ್ದಾರೆ. ತುಂಬ ವಿಶೇಷವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ಲಿಂಗಸೂರಿಗಿಂತ ಒಂದು ಹತ್ತಿರದಲ್ಲೇ ಇರ್ತಕ್ಕಂಥ ದೇವಸ್ಥಾನ. ಸರಿಸುಮಾರು ಒಂದು 15ರಿಂದ 20 ಕಿಲೋಮೀಟರ್ ಹತ್ತಿರ ಲಿಂಗಸೂರಿಗೆ ಸಮೀಪದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ದ್ವಾರ ಬಾಗಿಲಿನಿಂದ ಕೆಳಗೆ ಹೋಗುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಕೆಳಗಡೆ ಇಳಿತಾನೇ ಬರಬೇಕು, ಕೆಳಗಡೆ ಸ್ಟೆಪ್ಗಳಿದ್ದಾವೆ. ಹಾಗಾಗಿ ಈ ಭಾಗದಲ್ಲಿ ಬಂದಂಥ ಭಕ್ತಾದಿಗಳು, ಲಿಂಗಸೂರು ಮತ್ತು ಗುಲ್ಬರ್ಗ ಮಾರ್ಗದಲ್ಲಿ ಹೋಗುವಂಥ ಭಕ್ತರು ಮೇನ್ ರೋಡುಗಿಂತ 6 ಕಿಲೋಮೀಟರ್ ಒಳಗಡೆ ಇರುವಂಥ ದೇವಸ್ಥಾನ ತುಂಬ ವಿಶೇಷವಾಗಿದೆ. ಎಲ್ಲರೂ ಕೂಡ ಒಂದು ಬಾರಿ ಬಂದು ಭಕ್ತಾದಿಗಳು ದರ್ಶನವನ್ನು ಮಾಡಿರಿ. ಈ ದೇವಸ್ಥಾನದ ಹೊಂಡ ಕೂಡ ಇಲ್ಲಿ ಕಾಣಿಸ್ಬೋದು ಎಲ್ಲರಿಗೂ ನಿಮಗೆ. ಈ ಹೊಂಡ ಯಾವಾಗಲೂ ಕೂಡ ನೀರು ಇರುವಂಥದ್ದು, ಅದು ವಿಶೇಷ. ಯಾವಾಗಲೂ ಕೂಡ ಬೇಸಿಗೆಗಾಲದಲ್ಲಿಯೂ ಕೂಡ ಈ ಒಂದು ದೇವಸ್ಥಾನದಲ್ಲಿ ನೀರು ಹರಿಯುವಂಥದ್ದು. ಹಾಗಾಗಿ ತುಂಬ ವೈಶಿಷ್ಟ್ಯ ಪೂರ್ಣ ಇರ್ತಕ್ಕಂಥದ್ದು. ನಿಮಗೆ ತೋರಿಸ್ತೀನಿ ಮುಂದಿನ ನಾಲ್ಕಾರು ಹೆಜ್ಜೆ ದಾಟಿದ್ವಿ ಅಂತಂದರೆ ಆ ಗರ್ಭಗುಡಿ ಕೂಡ ಬರುತ್ತೆ.
ಕಾಣಿಸ್ಬೋದು. ಯಾವಾಗಲೂ ಕೂಡ ನೀರು ಎಷ್ಟೊಂದು ಸ್ವಚ್ಛವಾಗಿದ್ದಾವೆ. ಸ್ನಾನ ಮಾಡೋರು ಇಲ್ಲಿ ಸ್ನಾನವನ್ನು ಮಾಡ್ಬೋದು. ಗರ್ಭಗುಡಿ ಇಲ್ಲೇ ಇರುವಂಥದ್ದು. ನಾನು ನಿಮಗೆ ಆಗಲೇ ತಿಳಿಸಿದ ಹಾಗೆ ಯಾವಾಗಲೂ ಕೂಡ ನೀರು ಇರುವಂಥದ್ದು. ನಾವು ಕಾಲನ್ನು ಕೆಳಗಡೆ ಇಟ್ಟರೆ ಸಾಕು, ಆ ನೀರಿನಲ್ಲೇ ಇರುವಂಥದ್ದು. ಎಲ್ಲರೂ ಕೂಡ ಆ ನೀರಿನಲ್ಲಿ ಕಾಲಿಟ್ಟೆ ಹೋಗುವಂಥದ್ದು. ಮಾಳಗುಂಡಮ್ಮ ದೇವಿ. ಮಾಳಗುಂಡಮ್ಮ ದೇವಿ ಅಂತೇಳಿ ಶ್ರೀ ಅಮರೇಶ್ವರ ದೇವಸ್ಥಾನ. ಕಾಣಿಸ್ಬೋದು ಶ್ರೀ ಅಮರೇಶ್ವರ ದೇವಸ್ಥಾನ. ಇಲ್ಲಿ ಯಾವಾಗಲೂ ಕೂಡ ನೀರು ಇರುವಂಥ ಸ್ಥಳ ಅಂತಲೇ ಹೇಳ್ಬೋದು. ಬಹಳ ಪ್ರಸಿದ್ಧವಾದ ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ವೈಶಿಷ್ಟ್ಯ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಅರ್ಚಕರು ಕೂಡ ಇದ್ದಾರೆ. ನಮಸ್ಕಾರ ಅರ್ಚಕರೇ ತಮಗೆ. ಈ ಒಂದು ದೇವಸ್ಥಾನ ಸರಿಸುಮಾರು ಎಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು? ಇದು ಹೇಗೆ?
12ನೇ ಶತಮಾನದಲ್ಲಿ ಐತೆ.
12ನೇ ಶತಮಾನದಲ್ಲಿ ಇರ್ತಕ್ಕಂಥದ್ದು.
ಬಸವಣ್ಣವ್ರ ಕಾಲದಿಂದ ಐತೆ.
ಹೌದಲ್ರಿ? ಇದು ಒಂದು ದೇವಸ್ಥಾನದ ವೈಶಿಷ್ಟ್ಯತೆ ಏನು ಅಂತ ಸ್ವಲ್ಪ ಹೇಳ್ಬೋದಾ ಸಂಕ್ಷಿಪ್ತವಾಗಿ?
ವಿಶೇಷ ಅಂದ್ರೆ ಇಲ್ಲ ಇಲ್ಲ, ಅವರು ಮಾಳ್ಗುಂಡಮ್ಮ. ಮಾಳ್ಗುಂಡಮ್ಮ ಆದಾಯ ಭಕ್ತರು.
ಹಾಂ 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 ಇವು
ಅವರಿಗೆ ಮಕ್ಕಳಿಲ್ಲ. ಪರಮಾತ್ಮ ಬಂದು ಅವ್ರಿಗೆ ಮಗನಾಗ್ಯಾನ.
ಹೌದಲ್ರಿ? ಹಾಂ.
ಅವರಿಗೆ ಭಾಷೆ ನಾನೇ ನಿಮ್ಮ ಮಗನಾಗಿ ಬರ್ತಂತ ಹೇಳ್ತದ. ಅವ್ರ ಭಕ್ತಿ ಮೆಚ್ಚಿ. ಆಮೇಲೆ ಆದಾಯ ಅಂದ್ರೆ ಮುಪ್ಪಾಣ ಮುದುಕರು, ಮಾಳ್ಗುಂಡಮ್ಮ ಮುಪ್ಪಾಣ ಮುದುಕರು. ಅದು ಏನಾದ್ರು ವಯಸ್ಸು ಮೂರು ಮಗುವಾಗಿ ಮೊದಲಿನ ಮೂರು ಜಟ್ಟಿಗಳ ಪಟ್ಟಣ ಮೊದಲಿಗೆ. ಈಗ ಏನು ಎರಡು ಮೂರು ಓಣಿಗೆ ಎರಡು ಓಣಿ ಆಗ್ಯದಂತ್ರಿ ಈಗ ಅದು.
ಇಲ್ಲಿ ಒಂದು 13 ಎಕರೆ ಹೊಲ ಐತ್ರಿ. ಅದನ್ನ ಕಣ್ಣು ಮುಚ್ಚಿ ಕಣ್ಣು ತೆರೆದಾಗ ಅರಿಬಿಡನತ್ತ ಅಮರೇಶ್ವರ. ಅದೇ ಆದ ತಿಂಗಳಗಟ್ಟಲೆ ಅರಿಗಿರ ಹಾಕಿದ್ರಂತ ಹೊಲ ಅದು. ಇದೇ ಎತ್ತುಗಳು ಯಾವ್ದು ಕಾಣಲ್ಲಿ ಇಲ್ಲ.
ಹಾಂ ರೀ.
ಇಲ್ಲಿ ಬೆಳೆ ಹೊಡೆದು ಇಲ್ಲಿ ಬಂದು ನೀರು ಕುಡಿಸ್ತಾ ಮುದಿ ಎತ್ತುಗಳು ಓಣಿ ಒಳಗೆ ಅಲ್ಲೇ ಓರಿ.
ಹಾಂ ಹಾಂ
ಆಮೇಲೆ ಆ ಕರ್ಕೊಂಡ್ಬಂದು ಅವ್ರಿಗೆ ನೀರು ಕುಡಿಸ್ಯಾರ. ಅವ್ರಿಗೆ ಪಾಲು ಮುದುಕುತ್ತ ಇಲ್ಲೇ ಕುಡಿಸ್ಯಾರ ನೀರು ಅವರು 100 ವರ್ಷ ತನ. ಅತ್ತ ಕರ್ಕೊಂಬಂದು ನೀರು ಕುಡಿಸ್ಯಾರ. ಅದಕ್ಕೇನೋ ಯೌವನ ಆಗ್ಬಿಡೋಣ. ಮುದುಕು ಯೌವನ ಅಂದ್ರೆ ತಾಯಿ ಯೌವನ ಆಗ್ಬಿಡೋದು. ಅವಾಗ ಇಲ್ಲೇ ಅತ್ತ ಪಾಲು ಬಂದ್ರು ಅಲ್ಲ ಮುಡೋದು. ಅಮರೇಶ್ವರ.
ಹಾಂ ರೀ.
ಉದ್ಭವ ಲಿಂಗನಿದು.
ಹಾಂ ಹಾಂ ಅಲ್ಲೇ ಇರ್ತಕ್ಕಂಥ ಒಂದು ನಿಮಿಷ ಎಲ್ಲರಿಗೂ ಕೂಡ ಕಾಣಿಸ್ಬೋದು. ಅಲ್ಲಿ ಏನು ಕಣ್ಣುಬಟ್ಟನ್ನ, ಕಣ್ಣುಬಟ್ಟು ಮತ್ತು ವಿಭೂತಿಯ ಮೂರು ನಾಮಗಳ ರೀತಿಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದನ್ನೇ ಹೇಳ್ತಾ ಇರ್ತಕ್ಕಂಥ ಹಾ ಹಾ
ಅದನ್ನ ಅಮರೇಶ್ವರ. ನೀರು ಮಾತ್ರ 12 ತಿಂಗಳು ರೀ. ಅಲ್ಲಿ ಸುತ್ತ ಜಲ ಬಂಡೆ ಬಂಡೆ ಅದ್ರಿ.
ಹಾಂ ರೀ.
ಸುತ್ತ ಬಂಡೆ ಅದ. ಬಂಡೆ ಹೊಡೆದ್ಬಿಡನ್ರಿ ಅದು. ಅಲ್ಲಿ ನಿಂದ ಗಡಿಗೆ ಬಾವಿ ಅಂತ ಐತ್ರಿ. ಅಲ್ಲಿಂದ ನೀರು ಇಲ್ಲಿ ಬರ್ತದೆ, ಇಲ್ಲಿಂದ ಹೊರ ಪಾಸ್ ಆಗ್ತದೆ ನೀರು. 12 ತಿಂಗಳ ನೀರು ಏನು ಪ್ರಾಬ್ಲಮ್ ಇಲ್ಲ. ಬ್ಯಾಸಿಗೆ, ಮಳೆಗಾಲ, ಚಳಿಗಾಲ ಎಲ್ಲಿ ಯಾವ ಕಾಲ ಬಂದರೂ ಒಟ್ಟು ನೀರು ಬತ್ತಾಗಲ್ಲ.
ಓಕೆ. ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ 12 ತಿಂಗಳು ಕೂಡ ನೀರು ಹರಿಯುವಂಥದ್ದು. ಬೇಸಿಗೆಗಾಲದಲ್ಲಿ ಕೆಲವೊಂದಿಷ್ಟು ಸೆಲೆ ಇಲ್ಲದೆ ಇರ್ತಕ್ಕಂಥಂಗಾಗಿ ಆ ಭಾಗದಲ್ಲಿ ನೀರಿನ ಸೆಲವು ಕೂಡ ಇರೋದಿಲ್ಲ. ಆದರೆ ಈ ಒಂದು ದೇವಸ್ಥಾನದ ಅಮರೇಶ್ವರನ ಒಂದು ಕೃಪೆಯಿಂದ 12 ತಿಂಗಳು ಕೂಡ ಒಂದು ನೀರು ಹರಿತಾ ಇರ್ತಕ್ಕಂಥದ್ದು ಇದೊಂದು ವಿಶಿಷ್ಟ ಅಂತಲೇ ಹೇಳ್ಬೋದು.
ವಿಶೇಷ.
ಹಾಂ ರೀ. ಹಾಗಾಗಿ ಇಲ್ಲಿ ಸಾಕಷ್ಟು ಮನೆಯ ದೇವರು ಕೂಡ ಆಗಿರ್ತಕ್ಕಂಥ ಅಮರಗುಂಡ ಅಂತನೂ ಕರೆಯುವಂಥದ್ದು.
ಅಮರಗುಂಡ, ಅಮರಗುಂಡ.
ಅಮರಗುಂಡ ಅಂತಲೂ ಕರೆಯುವಂಥದ್ದು ಒಂದು ವಿಶಿಷ್ಟತೆ. ಈ ಭಾಗದಲ್ಲಿ ಬಂದಂಥ ಭಕ್ತಾದಿಗಳು ಆ ಒಂದು ಇಲ್ಲಿ ದರ್ಶನವನ್ನು ತಗೊಂಡು ಹೋಗ್ಬೋದು. ಸಾಕಷ್ಟು ರೀತಿಯಲ್ಲಿ ಕೂಡ ಆ ಒಂದು ಅಮರೇಶ್ವರ ಅಂತಂದರೆ ಸಾಕ್ಷಾತ್ ಈಶ್ವರನೇ ಸ್ವರೂಪ. ಹಾಗಾಗಿ ಈಶ್ವರನೇ ಸ್ವರೂಪ, ಪರಮಾತ್ಮನೇ ಅಂತಲೇ ಹೇಳ್ಬೋದು ನಾವು. ಹಾಗಾಗಿ ಒಂದು ವಿಶಿಷ್ಟತೆ ಇದೆ. ಹಾಗಾಗಿ ಬಂದಂಥ ಭಕ್ತಾದಿಗಳು, ಹಾಗಾಗಿ ಸಾಕಷ್ಟು ರೀತಿಯಲ್ಲಿ ಇದೊಂದು ವಿಶಿಷ್ಟ ದೇವಸ್ಥಾನ. ಬಂದಂಥ ಭಕ್ತಾದಿಗಳು ದರ್ಶನವನ್ನು ತಗೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಹಾಗೆ ನಿಮಗೆಲ್ಲರಿಗೂ ಕೂಡ ಇಲ್ಲಿ ಯಾವಾಗಲೂ ಕೂಡ ನದಿ ನೀರಿನ ಹರಿವು ಇರ್ತಕ್ಕಂಥದ್ದು ಇಲ್ಲಿ ತೋರಿಸ್ತೀನಿ ನಿಮಗೆಲ್ಲ. ಕಾಣಿಸ್ಬೋದು. ಇದೇ ರೀತಿ 12 ತಿಂಗಳ ಕಾಲ ಕೂಡ ಇದೇ ರೀತಿ ನೀರು ಹರಿಯುವಂಥದ್ದು. ಹೀಗಾಗಿ ತುಂಬ ಕಾಣಿಸ್ಬೋದು ನೀರು ಯಾವ ರೀತಿ ಇದೆ ಇಲ್ಲಿ. ಅನಂತರ ಇಲ್ಲಿ ಒಳಗಡೆ ಶಿವಮಂದಿರ ಕೂಡ ಏನೋ ಇದೆ. ಆ ಶಿವಮಂದಿರ ಕೂಡ ನಿಮಗೆ ತೋರಿಸ್ತೀನಿ. ಬರ್ರಿ ಈ ಕಡೆ.
YouTube channel sir.
ಇದು ಗುರುಮಠ. ಅನಂತರ ನಿಮ್ಮೆಲ್ಲರಿಗೂ ಕೂಡ ಒಂದು ವಿಶೇಷವಾದ ಗಡಿಗಿ ಬಾವಿ ಅಂತೇಳಿ ಇಲ್ಲಿ ತೋರಿಸ್ತೀನಿ. ಕಾಣಿಸ್ಬೋದು. ಯಾಕಂತಂದರೆ ಈ ಬಾವಿ ಕಾಣ್ಬೋದು ನಿಮ್ಮೆಲ್ಲರಿಗೂ ಕೂಡ. ಈ ಕೆಳಗಡೆ ಭಾಗದಲ್ಲಿ ಈ ಒಂದು ಬಾವಿ ಕಾಣಿಸ್ತಾ ಇದೆ. ಈಶ್ವರ ಆ ನೀರಿನ ಸೆಲೆ ಇಲ್ಲಿಂದನೇ ಹೋಗ್ತಾ ಇರ್ತಕ್ಕಂಥದ್ದು ಅಲ್ಲಿ ಕಾಣಿಸ್ಬೋದು ನಿಮಗೆ. ಒಂದು ಆ ಭಾಗದಲ್ಲಿ ಒಂದು ಸರ್ಪ ಕೂಡ ಕಾಣಿಸ್ತಾ ಇದೆ. ಕಾಣ್ತಾ ಇದೆ. ಆ ಶಿವನ ಕೊರಳಲ್ಲಿ ಇರುವಂಥ ಸರ್ಪ ಕೂಡ ನಿಮ್ಮೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ. ಹೀಗೆ ಈ ಒಂದು ಗಡಿಗೆ ಬಾವಿ ಅಂತಲೇ ಹೇಳ್ಬೋದು.